ನಮಸ್ಕಾರ ಎಲ್ಲರಿಗೂ. ಇವತ್ತು ಭಾಳ ಮಸ್ತಾಗಿರುವಂತಹ ಗಣಪತಿ ಹಬ್ಬದ ವಿಶೇಷವಾಗಿರುವಂತಹ ಮೋದಕ ಮಾಡಿ ತೋರ್ಸಾಕತ್ತೀವ್ರಿ. ಈ ಒಂದು ಮೋದಕಕ್ಕೆ ನೀವು ಭಾಳ ಜನ ಕಾಯ್ತಿರ್ತೀರಿ, ಹಂಗೆ ಗಣಪತಿ ಹಬ್ಬಕ್ಕೆ ತಪ್ಪಲಾರ್ದ ಮಾಡ್ತಿರ್ತೀರಿ. ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಅತಿ ಸರಳವಾಗಿ ಯಾವ ರೀತಿ ಮೋದಕ ಮಾಡೋದಂತೆ ತೋರಿಸ್ಕೊಡ್ತೀವಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿಬಿಡ್ರಿ. ನೋಡಿ, ನೀವು ಏನು ಮಾಡಬೇಕಾಗಿರೋದು ಅಂತಂದ್ರೆ ಬರೀ ಒಂದು ಕಪ್ಪಷ್ಟು ಅಕ್ಕಿಯನ್ನು ಒಂದು ಎರಡು ಮೂರು ತಾಸು ನೆನೆ ಹಾಕಿರಿ. ಅದು ಆದ ನಂತರ ಆ ಅಕ್ಕಿಯನ್ನು ನೀವೊಂದು ಮಿಕ್ಸರ್ ಜಾರ್ದಾಗ ತೊಗೊಂಡು ಬಂದು ಅದಕ್ಕೊಂದು ಕಪ್ ನೀರನ್ನು ಸೇರಿಸಿ ಗರ್ರ ಅಂತ ಹೇಳಿ ರುಬ್ಬಿ ಬಿಡುದ್ರಿ. ಬರೋಬ್ಬರಿಯಾಗಿ ನೀವು ಅದನ್ನು ಸಣ್ಣ ಮಾಡ್ಕೊಂಡು ತೊಗೊಂಡು ಬರ್ಬೇಕಾಕೈತ್ರಿ. ತಿಳಿತಿಲ್ಲ? ಇಷ್ಟಂತೂ ನೀವು ಮಾಡ್ತೀರಿ. ಒಂದು ಕಪ್ ಅಕ್ಕಿ ಹಿಟ್ಟನ್ನು ನೆನೆ ಹಾಕಿ ಅದನ್ನು ರುಬ್ಬಿ ಹಿಟ್ಟು ಮಾಡ್ಕೊಂಡು ತೊಗೊಂಬಂದಿರಿ. ಇಲ್ಲಿ ಒಂದು ಕಡಾಯಿ ಅಥವಾ ಒಂದು ಪಾತ್ರೆಗ ಒಂದು ಏನು ಮಾಡಿರಿ, ಒಂದು ಫೋರ್ತ್ ಕಪ್ಪಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಅದನ್ನು ಮಿಕ್ಸ್ ಮಾಡಿರಿ. ಅದಾದ ನಂತರ ಸಣ್ಣ ಕುದಿ ಬರತ್ತಂದ್ರಲ್ಲ, ಅವಾಗ ಆಗಲೇ ಮಾಡಿಟ್ಟಂತಹ ಅಕ್ಕಿ ಹಿಟ್ಟನ್ನು ಹಾಕಿ ಹಿಂಗೆ ನೀವು ಮಿಕ್ಸ್ ಮಾಡ್ಕೊಂತ ಹೋಗ್ಬೇಕ್ರಿ. ಬರ್ಬರ್ತಾ ಬರ್ಬರ್ತಾ ಅದ ಗಟ್ಟಿ ಹಾಕೋಂತ ಬರ್ತೈತ್ರಿ. ಅವಾಗ ನೀವು ಚ ಸಮಾಧಾನಲೇ ಆರಾಮ್ ಸರಿಯಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಂತ ಈರ್ರಿ. ಅದನ್ನು ಒಂದು ಚಮಚ ತೊಗೊಂಡ ಈ ರೀತಿಯಾಗಿ ಮಾಡಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಹಿಟ್ಟು ತಯಾರಾಗ್ತೈತ್ರಿ. ಏಕದಮ್ ಪದ್ಧತಿ ಸರಿಯಾಗಿ ಆಕತಿ. ಇದನ್ನು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬಿಟ್ಟು ಬಿಡ್ರಿ. ಇದನ್ನು ಗ್ಯಾಸ್ ಆಫ್ ಮಾಡಿ ತೆಳಗೆ ತಗೋದ ಇಟ್ಕೊಂಡು ಬಿಡ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಏನ್ರಿ ಅಂತಂದ್ರೆ ಒಂದು ಪಾಂಡ್ಯಾಗ ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿಟ್ಟ ಅದಕ್ಕೆ ಒಂದು ತೆಂಗಿನಕಾಯಿಯನ್ನು ನಾವು ಈ ರೀತಿ ಗರ್ರ ಅನಿಸಿ ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿದ್ದೀವಿ. ನೀರು ಗೀರು ಏನು ಸೇರಿಸ್ಬೇಡ್ರಿ. ಮತ್ತು ನೀವು ಆ ತೆಂಗಿನಕಾಯಿ ತುರಿ ತೊಗೊಂಡ್ರು ನಡಿತೈತ್ರಿ. ಅದನ್ನು ಇಲ್ಲಿ ನೀವು ತುಪ್ಪದಾಗ ಸ್ವಲ್ಪ ಹೊತ್ತು ಫ್ರೈ ಮಾಡ್ಬೇಕ್ರಿ. ಇಲ್ಲೇ ನಿಮಗೆ ಕೆಲಸ ಹತ್ತೋದು ಅಂತಂದ್ರೆ ಸ್ವಲ್ಪ ಸಮಾಧಾನಲೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಂದು ಸ್ವಲ್ಪ ಟೈಮ್ ತೊಗೊಂಡು ಒಂದು ಎರಡು ಮೂರು ನಿಮಿಷರೇ ನೀವು ಮಾಡಬೇಕಾಕೈತ್ರಿ. ಇಷ್ಟು ಆದ ಮ್ಯಾಲ್ತ ನಾವಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲನ ಸೇರ್ಸಾಕತ್ತೀವಿ ರೀ. ನೀನು ಮಾಡ್ರಿ, ನೀವು ಬೆಲ್ಲ ಸೇರ್ಸಿರ್ರಿ, ಇಲ್ಲ ಅಂತಂದ್ರೆ ಬೆಲ್ಲದ ಪುಡಿ ಸೇರ್ಸಿರಿ ನಡಿತೈತ್ರಿ. ಐತಲ್ಲ, ಒಂದು ಕಪ್ಪಷ್ಟು ಅದನ್ನು ಸೇರಿಸಿ ಈಗ ಏನು ಮಾಡೋಣಪ್ಪ ಅಂತಂದ್ರೆ ಬರೋಬ್ಬರಿಯಾಗಿ ಅದನ್ನು ಮಿಕ್ಸ್ ಕೊಡ್ನೋರಿ. ಏಕದಮ್ ಪೂರ್ತಿ ಬೆಲ್ಲ ಈ ಕೊಬ್ಬರಿ ಜೊತೆ, ಅಂದ್ರೆ ತೆಂಗಿನಕಾಯಿ ಇರ್ತೈತ್ರಲ್ಲ, ಆ ಕೊಬ್ಬರಿ ಜೊತೆ ಕೂಡ್ಕೊಳ್ಬೇಕ್ರಿ, ಅಂದ್ರನ ಚಲೋ ಆಗ್ತೈತಿ. ಅದಾದ ನಂತರ ಗ್ಯಾಸ್ ಆಫ್ ಮಾಡಿರಿ. ಗ್ಯಾಸ್ ಆಫ್ ಮಾಡಿ ಅದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ರಿ. ಒಂದು ಏಳೆಂಟು ಏಲಕ್ಕಿಯನ್ನು ಹಾಕಿ ಆಮೇಲೆ ಅದನ್ನು ಮಿಕ್ಸ್ ಕೊಟ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಆಗ್ತೈತಿ. ಸ್ವಲ್ಪ ಈಗಂತೂ ಗ್ಯಾಸ್ ಆಫ್ ಐತಿ, ಒಂದು ಈಟ್ ತಣ್ಣಗಾಗಿ ಬಿಡ್ರಿ. ಅಲ್ಲಿ ತನಕ ಏನು ಮಾಡಿರಿ, ಆಗಲೇ ಏನು ನೀವು ಅಕ್ಕಿ ಹಿಟ್ಟನ್ನು ಮುಚ್ಚಿಟ್ಟಿದ್ರಲ್ಲ ಅಂತ ತೊಗೊಂಡು ಬಂದ ಕೆಳಗೆ ಒಂದು ಅಂದ್ರೆ ನೀವು ಅದು ಹೆಂಗೆ ಬೇಕಾದ ಅಲ್ಲೇ ಕಡಾಯಿ ಒಳಗೆ ಮಾಡ್ತಿರೋ, ಪರಾತ ಮಾಡ್ತಿರೋ, ಇಲ್ಲ ಪರಿಶಿ ಮೇಲೆ ಮಾಡ್ತಿರೋ ನೋಡ್ರಿ. ಅದನ್ನು ಸಾಫ್ಟಾಗಿ ಮಾಡ್ಬೇಕಿನ್ನ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಬರೋಬ್ಬರಿಯಾಗಿ ಅದನ್ನು ನೀವು ಮಿದ್ದಬೇಕಾಗೈತ್ರಿ. ಚಂದಂಗೆ ಹಿಂಗೆ ಮಿದ್ದಿದ್ರಿ ಅಂತಂದ್ರೆ ಏಕದಮ್ ಸಾಫ್ಟ್, ನೋಡೋಕೆ ಎಷ್ಟು ಚಂದ ಕಾಣ್ತೈತೆ ಅಲ್ರಿ, ಬೆನ್ನಿಗದ್ಲ ಹಂಗೆ ಕಾಣ್ತೈತೆ ರೀ. ಆವಾಗ ನೀವು ಅಂದ ಉಳ್ಳಿ ಮಾಡ್ಕೊಂಡು ಹಿಂಗೆ ತೆಗೆದಿಟ್ಟುಗರಿ. ಮೋದಕ ಮಾಡಕ್ಕೆ ಮೋದಕದ ಮನೆ ಇರ್ತಾವ್ರಲ್ಲ, ಪಟ್ ಪಟ್ ಅಂತೇಳಿ ಆಗ್ಬಿಡ್ತೈತ್ರಿ. ಅದಕ್ಕೆ ಮೋದಕದ ಮನೆಗೆ ಸ್ವಲ್ಪ ನೀವು ತುಪ್ಪ ಹಚ್ಬೇಕಾಕೈತ್ರಿ. ನೀವು ಕೈಯಿಂದ ಬೇಕಂದ್ರೆ ಕೈಯಿಂದನೂ ಮಾಡ್ಬೋದು, ಇಲ್ಲ ಈ ರೀತಿ ಮೋದಕ ಮೇಕರ್ ಅಥವಾ ಮೋದಕದ ಮನೆಯಿಂದ ಆರಾಮ್ ಸರಿಯಾಗಿನೂ ಮಾಡ್ಕೊಳ್ಬೋದು ರೀ. ಹಿಟ್ಟನ್ನು ಅಂದ್ರೆ ಉಳ್ಳಿ ಮಾಡ್ಕೊಂಡಿದ್ರಲ್ಲ ಅದ್ರೊಳಗೆ ತುಂಬಿ ನಡ್ಬಾರ್ಕ ಜಾಗ ಮಾಡಿಕೊಂಡು ಆಮೇಲೆ ತ ಆ ಸ್ಟಫಿಂಗ್ ಅಂದ್ರೆ ಇದೇಗೇನು ಕೊಬ್ಬರಿ ಬೆಲ್ಲ ಐತ್ರಲ್ಲ ಅದನ್ನು ನಡ್ಬಾರ್ಕ ಈ ರೀತಿ ತುಂಬೇಕ್ರಿ. ಆಮೇಲೆ ತ ಅದನ್ನು ಸ್ವಲ್ಪ ಒತ್ತಿದಂಗೆ ಮಾಡಿ ಎಕ್ಸ್ಟ್ರಾ ಈ ಕಡೆ ದಂಡಿಗೆ ಉಳಿತಂದ್ರೆ ಅದನ್ನ ಕ್ಲೋಸ್ ಮಾಡ್ಬೋದು, ಇಲ್ಲ ಒಂದು ಈಟ್ ಅಕ್ಕಿ ಹಿಟ್ಟಿಂದ ಈ ರೀತಿ ಸಣ್ಣಂಗೆ ತಿಳುವಾಗ ಮಾಡಿ ಅದನ್ನು ಸಹ ನೀವು ಕ್ಲೋಸ್ ಮಾಡ್ಬೋದು. ಹೆಂಗೆ ಬೇಕೋ ಹಂಗೆ ನೀವು ಮಾಡ್ಕೊಳ್ಬೋದು ರೀ. ಆಮೇಲೆ ನೀವು ಓಪನ್ ಮಾಡಿದ್ರಿ ಅಂತಂದ್ರೆ ಭಾಳ ಸಿಂಪಲ್ಲಾಗಿ ಭಾಳ ಚಂದಂಗಿ ಮೋದಕ ತಯಾರಾಗಿ ಬಂದಿರ್ತಾವೆ ರೀ. ಹಿಂಗೆ ನೀವು ಎಲ್ಲನೂ ಮಾಡ್ಕೊಳ್ಬೋದು. ನಿಮ್ಮ ಕಡೆ ಬೇರೆ ರೀತಿ ಮೋದಕ ಮೇಕರ್ ಇದ್ರೆ ಅದ್ರೊಳಗೂ ನೀವು ಅತಿ ಸುಲಭವಾಗಿ ಮಾಡ್ಕೊಳ್ಬೋದು ರೀ. ನೋಡಕ್ಕಂತೂ ಏಕದಮ್ ಸಿಂಪಲ್ ಆಗಿ ಕಾಣ್ತಾವು, ಏಕದಮ್ ಚಂದ ಕಾಣ್ತಾವು ಮತ್ತು ಈಸಿ ಅನಿಸ್ತೈತೆ ರೀ ನಿಮಗೆ. ನಾವು ನಿಮಗೆ ಭಾಳ ಹಂಗೆ ಹಿಂಗೆ ಅಂತೇನು ತೋರ್ಸಕ್ಕೆ ಹೋಗಿಲ್ಲ, ಸರಳ ಆಗಲಿ ಅನ್ನೋ ಕಾರಣಕ್ಕೆ ಆರಾಮ್ ಸರಿಯಾಗಿ ತೋರಿಸ್ಬಿಟ್ಟಿದ್ದೇವೆ ರೀ. ಇನ್ನು ಒಂದು ಇಡ್ಲಿ ಪಾತ್ರೆ ಅಥವಾ ಯಾವುದೇ ಪಾತ್ರೆ ಒಳಗೆ ನೀರು ಕಾಯಕಿಟ್ಟಿರ್ತೀವಿ. ಇನ್ನು ಸ್ಟೀಮ್ ಮಾಡ್ಬೇಕಲ್ರಿ, ಒಂದು ಬಟ್ಟೆನೋ ಅಥವಾ ಬಾಳೆ ಎಲೆನೋ ಹಾಕಿ ನೀವು ಅದ್ರ ಮ್ಯಾಲೆ ಎಲ್ಲ ಮೋದಕಗಳನ್ನಿಟ್ಟ ಒಂದು ಎಂಟು ನಿಮಿಷ, ಎಂಟರಿಂದ ಹತ್ತು ನಿಮಿಷದವರೆಗೂ ನೀವು ಸ್ಟೀಮ್ ಮಾಡಿ ತೆಗೆದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಮೋದಕಗಳು ತಯಾರಾಗಿ ಬರ್ತಾವೆ. ಆಮೇಲೆ ಕೊಬ್ಬರಿ ಪೂರ್ತಿ ಎಲ್ಲ ಖಾಲಿಗೆ ಇಲ್ರಿ, ಇನ್ನೂ ಐತಿ, ನೀವು ಇನ್ನೂ ಬೇರೆ ಸೆಟ್ ಮಾಡ್ಕೊಳ್ಬೋದು ರೀ. ಇನ್ನೂ ಬೇರೆ ರೀತಿ ಮಾಡ್ಕೋತಂದ್ರೆ ಅದ್ರಲ್ಲೇನೂ ಮಾಡ್ಕೊಳ್ಬೋದು ರೀ. ಆಮೇಲೆ ತ ಈಗ ನೋಡ್ಬೋದು ಸ್ಟೀಮ್ ಆಗಿದಾವು, ಏಕದಮ್ ಚಂದಂಗೆ ಬಂದಾವು, ಆರಾಮ್ ಸರಿಯಾಗಿ ನಿಮಗೆ ಗೊತ್ತಾಗತ್ತೈತೆ ಎಷ್ಟು ಚಂದ ಕಾಣತಾವು ಮತ್ತು ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ಬಿಸಿ ಬಿಸಿ ಆಗಿರುವಂತಹ ಮೋದಕ ಈಗ ರೆಡಿ ಅದಾವ ರೀ. ಮ್ಯಾಲ ಒಂದು ಈಟ್ ತುಪ್ಪ ಹಾಕಿ ನೀವು ನೋಡ್ರಿ ಏಕದಮ್ ಚಂದ ಕಾಣ್ತತಿ. ಹಂಗಾದ್ರೆ ಈ ಹಬ್ಬದಾಗ ನೀವು ತಪ್ಪಲಾರ್ದ ಈ ರೀತಿ ಟ್ರೈ ಮಾಡಿರಿ. ಆಮೇಲೆ ತ ಹೆಂಗೆ ಬಂದೈತು ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನಾಗ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.